ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಗದಗ ಹಾಗೂ ಚನ್ನದಾಸರ ಸಮಾಜದಿಂದ ಕರಪತ್ರ ಬಿಡುಗಡೆ. ಪ್ರವಾಸಿ ಮಂದಿರ ಗದಗದಲ್ಲಿ ನಡೆದ ಒಳಮೀಸಲಾತಿ ಹಂಚಿಕೆ ವಿಚಾರವಾಗಿ ನಾಳಿನ ಜಾತಿ ಗಣತಿಯಲ್ಲಿ ನಿಮ್ಮ ಜಾತಿ ಮತ್ತು ಉಪಜಾತಿಯನ್ನು ಬರೆಸಬೇಕೆಂದು ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಗದಗ ಹಾಗೂ ಚನ್ನದಾಸರ ಸಮಾಜದಿಂದ ಸಮುದಾಯಕ್ಕೆ ಕರಪತ್ರಗಳನ್ನು ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾ ಗದಗ ಜಿಲ್ಲಾ ಅಧ್ಯಕ್ಷರಾದ ಎಲ್ ನಾರಾಯಣಸ್ವಾಮಿ, ರಾಜ್ಯ ಸಮಿತಿಯ ಸದಸ್ಯರಾದ ಸತೀಶ್ ಹೂಲಿ, ಸಿದ್ದಪ್ಪ ಲಿಂಗದಾಳ, ಪ್ರಕಾಶ ಕೆಲೂರ, ರಮೇಶ ಬಾಳಮ್ಮನವರ, ಕೆಎಚ್ ಬೆಲೂರು ರಾಮಣ್ಣ ಕ್ಯಾಡದ, ಬಸವರಾಜ ಈರಣ್ಣವರ, ಸಂತೋಷ ಕಲ್ಯಾಣಿ, ಹೇಮಂತ್ ದಾಸರ ಶೇಷಗಿರಿ ಮತ್ತು ಗದಗ ಜಿಲ್ಲಾ ಛಲವಾದಿ ಸಮಾಜದ ಮತ್ತು ಚನ್ನದಾಸರ ಸಮುದಾಯದವರು ಮುಂತಾದವರು ಇದ್ದರು.
ನಾನು ಆಗಲೇ ನಮ್ಮ ನಮ್ಮ ಇದನ್ನು ಕೂಡ ಒಂದು ಮಾತು ಹೇಳಿದೆ, ನಾವು ಬೇಕಾಗಲಿಲ್ಲ ಅಂತಂದ್ರೆ ನಮ್ಮನ್ನು ಹೊಡಿತಾರೆ. ಹಿಂಗಿದ್ದ ಹೊಡೆದ್ವಿ ಅಂತ ತಿಳ್ಕೊಂಡು ನಮ್ಮ ಒಳಗುರಿತಾವೆ, ಹಿಂಗಿಡಿದು ಹೊಡೆದ್ವಿ ಅಂದ್ರೆ ನಮ್ಮ ಮ್ಯಾಲೆ ಬಂದು ಆಕ್ರಮಣ ಮಾಡಿದ ಅಂತ ಹೇಳಕ್ಕೆ. ಅದಕ್ಕಾಗಿ ಒಂದು ಮಾತು ಅಂಬೇಡ್ಕರ್ ಹೇಳಿದ್ರು, ಅವ್ರು ನಿಂತ್ರ ಎಲ್ಲರೂ ನಿಮ್ಗಿಂತ ದೊಡ್ಡವ್ರೆ, ಏನಿಲ್ಲ ಕೈ ಮಿಟ್ಟಕ್ಕೆ ಹೋಗ್ಬೇಡ್ರಿ, ಕೈ ಹಿಡಿದು ಕೇಳ್ರಿ ಅಂತ. ಆ ತಾಕತ್ತು ಯಾವಾಗ ಬರೋದ? ನಮ್ಮ ಶಕ್ತಿ ಭಾಳ ಇದ್ದಾಗ. ಇಲ್ಲ ಏನೂ ಮಾಡ್ಲಿಕ್ಕೆ ಒಬ್ಬರು ಏನೂ ಮಾಡ್ಲಿಕ್ಕೆ ಆಗಲ್ಲ. ಆ ದಿಶೆಯಲ್ಲಿ ಇವತ್ತು ಭಾಳ ಉತ್ತಮವಾದಂಥ ಒಂದು ಸಂಘಟನೆ ಕಾರ್ಯಕ್ರಮ ಮಾಡಿದ್ವಿ. ಭಾಳ ಒಳ್ಳೆಯ ಅಂತ ತಿಳ್ಕೊಂಡು ಈ ಸಂದರ್ಭದಲ್ಲಿ ಆ ಮುಖಂಡರು ಎಲ್ಲರಿಗೂ ಕೂಡ ನಾನು ವಂದನೆಗಳನ್ನು ಸಲ್ಲಿಸ್ತಾ, ನಾರಾಯಣ ಸ್ವಾಮಿ ಅವರಾಗಲಿ, ಇವರಾಗಲಿ, ಎಲ್ಲ ಸ್ನೇಹಿತರು ಅವರೆಲ್ಲ ಬಂದಿದ್ದಾರೆ. ಅವರಿಗೆಲ್ಲರಿಗೂ ನಾನು ಹೃತ್ಪೂರ್ವಕವಾದಂಥ ವಂದನೆಗಳನ್ನು ಸಲ್ಲಿಸ್ತೀನಿ. ಕೂಡಿರೋಣ, ಕೂಡಿ ಬಾಳೋಣ, ಕೆಟ್ಟದೇನಾದ್ರು ಬಂತು ಅಂತಂದ್ರೆ ಅದಕ್ಕಾಗಿ ಇರೋಣ, ಮಾಡೋಣ. ಜೈ
ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಉಪಜಾತಿಗಳ ಏನು ಗೊಂದಲ ಇತ್ತು ನಿಟ್ಟಿನೊಳಗ ಎಲ್ಲ ವಿವಿಧ ಸಂಘಟನೆಗಳ ಒತ್ತಾಯದ ಮೂಲಕ ಈಗಾಗಲೇ ಸರ್ಕಾರ ದಿಟ್ಟ ನಿರ್ಧಾರವನ್ನು ತೆಗೆದುಕೊಂಡು ನಾಳೆಯಿಂದ ಅಂದರೆ ಐದು ಐದು ಎರಡು ಸಾವಿರದ ಇಪ್ಪತ್ತೈದರಿಂದ ಹದಿನೈದು ಐದು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮನೆ ಮನೆಗೆ ಹೋಗಿ ನಮ್ಮ ನಮ್ಮ ಉಪಜಾತಿಗಳ ಒಂದು ಆ ಕಾಲಮ್ನಲ್ಲಿ ಆ ಕಾಲಮನ್ನು ನಮೂದನೆ ಮಾಡುವುದರ ಮೂಲಕ ನಮ್ಮ ಜಾತಿಯನ್ನು ಕಡ್ಡಾಯವಾಗಿ ನಾವು ಆ ಭರಿಸಿ ಸರ್ಕಾರಕ್ಕೆ ನಮ್ಮದು ವರದಿ, ನಮ್ಮ ಜನಸಂಖ್ಯೆ, ನಮ್ಮ ಜಾತಿಯ ಜನಸಂಖ್ಯೆ ಎಷ್ಟಿದೆ ಅನ್ನೋದು ಆ ವರದಿಯನ್ನು ಪಡೆಯಲಿಕ್ಕೆ ಎಲ್ಲ ಇದರಲ್ಲಿ ಇರ್ತಕ್ಕಂಥ ಪರಿಶಿಷ್ಟ ಜಾತಿಯಲ್ಲಿ ಬರ್ತಕ್ಕಂಥ ಛಲವಾದಿ ಮತ್ತು ಮಾದಿಗರ ಉಪಜಾತಿಗಳಿಗೆ ಬರ್ತಕ್ಕಂಥ ಎಲ್ಲ ಜಾತಿಯ ಜನಾಂಗದವರು ಆ ಸರ್ವೆ ಕಾಲಕ್ಕೆ ಬಂದಾಗ ಕಡ್ಡಾಯವಾಗಿ ಆ ಕಾಲಮ್ನಲ್ಲಿ ಇರ್ತಕ್ಕಂಥ ಆ ಜಾತಿಯ ನಮೂದನ್ನು ಮಾಡಲಿಕ್ಕೆ ಇವತ್ತು ನಮ್ಮ ಗದಗ ಜಿಲ್ಲೆಯ ಚಲ ಚನ್ನದಾಸರ ಸಮಾಜದ ವತಿಯಿಂದ ಹಾಗೂ ಕರ್ನಾಟಕ ಛಲವಾದಿ ಮಹಾಸಭಾ ಗದಗ ಜಿಲ್ಲೆಯ ವತಿಯಿಂದ ಈ ಒಂದು ಸಭೆಯನ್ನು ಮಾಡಿ ಆ ಎಲ್ಲ ಇರ್ತಕ್ಕಂಥ ಗ್ರಾಮೀಣದಲ್ಲಿ ಇರ್ತಕ್ಕಂಥ ನಮ್ಮ ನಮ್ಮ ಜನಾಂಗದ ಬಂಧುಗಳಿಗೆ ಈ ಒಂದು ಸಂದೇಶವನ್ನು ಮುಟ್ಲಿ ಅನ್ನೋ ನಿಟ್ಟಿನೊಳಗೆ ಒಂದು ಸಭೆ ಮಾಡಿ ಹಿರಿಯರಾಗಿರ್ತಕ್ಕಂಥ ಬೇಲೂರು ಸರ್ ಆಗಿರ್ಬೋದು, ಶೇಷಗಿರಿ ಅವರಾಗಿರ್ಬೋದು, ಅಥವಾ ನಮ್ಮ ನಾರಾಯಣಸ್ವಾಮಿಯವರಾಗಿರ್ಬೋದು, ಲಿಂಗದಾಳವರಾಗಿರ್ಬೋದು, ಪ್ರಕಾಶ್ ಕಲ್ಲೂರಾಗಿರ್ಬೋದು, ಇನ್ನೂ ಅನೇಕ ಎಲ್ಲರೂ ಕೂಡ್ಕೊಂಡು ಈ ಒಂದು ಸಮೀಕ್ಷೆ ಸರಿಯಾಗಿ ಆಗಲಿ ಅನ್ನೋ ನಿಟ್ಟಿನೊಳಗೆ ಏನು ಛಲವಾದಿ ಉಪಪಂಗಡದಾಗ ಬರ್ತಕ್ಕಂಥ ಆ ಚನ್ನದಾಸರ ದಾಸರ ಸಮಾಜದವರು ಎಲ್ಲರೂ ಸೇರಿಕೊಂಡು ಈ ಒಂದು ಸಭೆಯನ್ನು ಮಾಡಿ ನಮ್ಮ ಜನಾಂಗಕ್ಕೆ ಸಂದೇಶವನ್ನು ಮುಟ್ಟಲಿಕ್ಕೆ ಏನು ಪ್ರಯತ್ನ ಮಾಡಿದ್ದಾರೆ ಅವ್ರಿಗೆ ನಾನು ಮೊಟ್ಟ ಮೊದಲು ಗದಗ ಜಿಲ್ಲೆಯ ಛಲವಾದಿ ಸಮಾಜದ ಪರವಾಗಿ ನಾನು ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.